ರನ್ನನಗರಿಯ ಹೆಮ್ಮೆಯ ನಾಯಕ, ಜಿಲ್ಲಾ ಉಸ್ತುವಾರಿ ಸಚಿವರಾದಂತಹ RB Timmapur ಅವರು ನಮ್ಮ ಜೊತೆಗಿದ್ದಾರೆ. ಇವತ್ತು ಅವರು 62ನೆಯ ಹುಟ್ಟುಹಬ್ಬವನ್ನು ಕುಟುಂಬ ಸಮೇತ ಅಭಿಮಾನಿಗಳ ಜೊತೆಗೆ ಆಚರಿಸ್ಕೊಳ್ತಾ ಇದ್ದಾರೆ. ಹಾಗಾಗಿ ಮೊದಲನೇದಾಗಿ ನಾವು ಅವರಿಗೆ ಹುಟ್ಟುಹಬ್ಬದ ಶುಭಾಶಯ. ಹುಟ್ಟುಹಬ್ಬದ ಶುಭಾಶಯ
Thank you.
Sir. ಇವತ್ತಿನ ಪ್ರಮುಖ ಕಾರ್ಯಕ್ರಮಗಳು?
ಇವತ್ತು ನಾನು ಕಲಿತ ಶಾಲೆಗೆ ಫೌಂಡೇಶನ್ ಆಗ್ತದೆ. ಒಟ್ಟು 5 ಕೋಟಿ ರೂಪಾಯಿದು ಪ್ರೈಮರಿ ಸ್ಕೂಲಿಗೆ ಫೌಂಡೇಶನ್ ಹಾಕ್ತಕ್ಕಂಥ, ಕುಡಿಯುವ ನೀರಿನ, ಶುದ್ಧ ಕುಡಿಯುವ ನೀರಿನ ಕೊರತೆ ಇದೆ ಸ್ಕೂಲ್ಗಳಿಗೆ ಹಾಗೂ ಒಂದೆರಡು ಮೂರು ಕಟ್ಟಡ ಉದ್ಘಾಟನೆ, ಅಂಗವಿಕಲರು ಹಾಗೂ ಆಶ್ರಮದ ಮಕ್ಕಳ ಜೊತೆ ನಾನು ಇವತ್ತು.
ಸರ್, ಬಹಳಷ್ಟು ಅಭಿಮಾನಿಗಳು ಬೆಳಗ್ಗೆಯಿಂದ ತಮಗೆ ಶುಭಾಶಯಗಳನ್ನು ತಿಳಿಸ್ತಾ ಇದ್ದಾರೆ. ಒಂದು ಅಭಿಮಾನಿಗಳಿಗೆ ಹೇಳೋದಾದ್ರೆ?
ನನಗೆ ಸಣ್ಣ ಮನೆತನದಿಂದ ಬಂದವನಿಗೆ ಇಷ್ಟು ಎತ್ತರ ಸ್ಥಾನಕ್ಕೆ ಒಯ್ದು ನಾನು ಪ್ರೀತಿ ಮಾಡ್ತಕ್ಕಂಥ ಕಾರ್ಯಕರ್ತರಿಗೆ, ಮುಧೋಳ ಜನತೆ, ಎಲ್ಲ ಜನತೆಗೆ ನಾನು ಎಷ್ಟೇ ಕೃತಜ್ಞತೆ ಹೇಳಿದರೂ ಕಡಿಮೆ. ಆ ಪ್ರೀತಿ ಗೌರವಕ್ಕೆ ನಾನಿನ್ನೂ ಹೆಚ್ಚಿನ ರೀತಿಯಲ್ಲಿ ನನ್ನ ಕೆಲಸ ಕಾರ್ಯಗಳನ್ನು ಮಾಡಬೇಕಾಗಿದೆ. ನನ್ನ ಜನ್ಮ ಇರುವವರೆಗೂ ಮುಧೋಳ ಜನತೆಯ ಋಣ ತೀರಿಸಲಿಕ್ಕೆ ನನಗೆ ಸಾಧ್ಯ ಆಗಲಿಕ್ಕಿಲ್ಲ. ಭಗವಂತ ಇನ್ನೊಂದು ಜನ್ಮ ಅನ್ನೋದು ಕೊಟ್ಟಿದ್ದರೆ ಮುಧೋಳ ಜನತೆ ಋಣ ತೀರಿಸಲಿಕ್ಕೆ ಮತ್ತೊಮ್ಮೆ ಸೇವಕನಾಗಿ ಮುಧೋಳ ಜನತೆ ಋಣ ತೀರಿಸ್ತೀನಿ.
ಸರ್, ಇದಿಷ್ಟು ಸಚಿವರ ಮಾತು. ಕ್ಯಾಮ್ರಾ ಪರ್ಸನ್ ವಿವೇಕ್ ಜೊತೆ ಮಹಾಂತೇಶ್ ಹಿರೇಮಠ, Run TV News, Mudhol.
ಲಕ್ವಾ, kidney, liver cirrhosis, cancer, thyroid, migraine, ಅತಿಯಾದ ಬೊಜ್ಜು, ಶುಗರ್, ಬಿಪಿ, ನಶಾಮುಕ್ತಿ, ಲಿವರ್ ಡಿಸೀಸ್, ಡಿಪ್ರೆಷನ್, ಕೀಲು ನೋವು, ಸಂದು ನೋವು, ಬಂಜೆತನ, ಚರ್ಮರೋಗ ಯಾವುದೇ ಇರಲಿ, ಎಲ್ಲಾ ಕಾಯಿಲೆಗಳಿಗೂ ಒಂದೇ ಕಡೆ ಪರಿಹಾರ. ಹೌದು, ನಮ್ಮಲ್ಲಿ ಪುರಾತನ ಆಯುರ್ವೇದದ ಪಂಚಕರ್ಮ, ಪ್ರಕೃತಿ, ಆಕ್ಯುಪ್ರೆಷರ್, ಆಕ್ಯುಪಂಚರ್, ಯಜ್ಞ ಚಿಕಿತ್ಸೆ, ಶೃಂಗಿ ಚಿಕಿತ್ಸೆ, ಅಗ್ನಿಕರ್ಮ, ವಾತಮೋಕ್ಷಣ, ಯೋಗ, ವಾಟರ್ ಥೆರಪಿ ಸೇರಿದಂತೆ ಮೊದಲಾದ ಚಿಕಿತ್ಸೆಗಳನ್ನ ಪಡೆಯಬಹುದು. ಆಯುಷ್ಯ ಮಾನ್ಯತೆ ಪಡೆದಿರುವ 100 ಹಾಸಿಗೆಯುಳ್ಳ ಆಯುರ್ವೇದ ಮತ್ತು ನ್ಯಾಚುರೋಪತಿ ಚಿಕಿತ್ಸಾ ಕೇಂದ್ರ. 5, 7, 10, 15 ದಿನಗಳ ವಿಶೇಷ ಪ್ಯಾಕೇಜ್ಗಳಿವೆ. ಇಲ್ಲಿದ್ದು ಚಿಕಿತ್ಸೆ ಪಡೆಯೋರಿಗೆ ಊಟ, ವಸತಿ, ಸ್ವಿಮ್ಮಿಂಗ್ ಪೂಲ್ ಸೌಲಭ್ಯ ಇರುತ್ತೆ. ಸುಶೀಲಾದೇವಿ ಯೋಗ ಮತ್ತು ನ್ಯಾಚುರೋಪತಿ ಹಾಸ್ಪಿಟಲ್, ಜಗದಾಳ, ರಬಕವಿ, ಬನಹಟ್ಟಿ ತಾಲೂಕು, ಬಾಗಲಕೋಟೆ ಜಿಲ್ಲೆ. ಸಂಪರ್ಕಿಸಿ ಡಾಕ್ಟರ್ ಪರಶುರಾಮ ರಾವಳ, 9880976151 ಅಥವಾ 8861326857.
Run TV News videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.